ಸನ್ಮಾನವನ್ನು ಸ್ವೀಕರಿಸಿರುವ ಇನ್ನೋರ್ವ ಕಲಾವಿದ ಶ್ರೀ ಜಬ್ಬಾರ್ ಸಮೋ ಸಂಪಾದೆ ಅವರು ಅತ್ಯಂತ ಸಂಕ್ಷಿಪ್ತವಾಗಿ ಯಾವುದೇ ಪಾತ್ರದ ಪೀಠಿಕೆಯಷ್ಟು ಉದ್ದ ಅಲ್ಲದ ತಮ್ಮ ಅಭಿಪ್ರಾಯವನ್ನು ಪ್ರಕಟಿಸಬೇಕಾಗಿದೆ ಸಲುಗೆಯಿಂದ ಚಿವುಟಿದ ಹಿರಣ್ಯರನ್ನು ಅಭಿನಂದಿಸ್ತೇನೆ ನಾನು ಈ ವೇದಿಕೆಯಲ್ಲಿ ಪ್ರಧಾನ ಸ್ಥಾನದಲ್ಲಿ ಉಪಸ್ಥಿತರಿರುವ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳನ್ನು ಅವರ ಅಸ್ತಿತ್ವವನ್ನು ಅತ್ಯಂತ ಗೌರವದ ನೆಲೆಯಿಂದ ಗುರುತಿಸುತ್ತಾ ನಮಸ್ಕರಿಸುತ್ತಾ ಉಳಿದ ಆಡ್ಯ ಮಹನೀಯರನ್ನು ಕೂಡ ಇಲ್ಲಿ ಗ್ರಹಿಸುತ್ತಾ ನನಗೆ ಶ್ರೀ ಸ್ವಾಮಿಗಳು ನೀಡಿದಂತಹ ಈ ಸನ್ಮಾನಕ್ಕೆ ಪ್ರತ್ಯುತ್ತರವಾಗಿ ಒಂದು ಎರಡು ಮಾತುಗಳನ್ನು ಆಡುವುದಕ್ಕೆ ಬಯಸ್ತೇನೆ ಈ ವೇದಿಕೆ ಇದ್ದಕ್ಕಿದ್ದ ಹಾಗೆ ಒಂದು ಭಾವುಕವಾದಂಥ ವಾತಾವರಣಕ್ಕೆ ಜಾರಿಕೊಂಡ ಅನುಭವ ಎಲ್ಲರಿಗಾಗಿರಬೇಕು ಸಾಧಾರಣವಾಗಿ ಹೇಳಿಕೆಗಳು ಯಾವತ್ತೂ ಗಟ್ಟಿ ಇರ್ತವೆ ಹೇಳಿಕೆಗಳಿಗೆ ಪ್ರತಿಕ್ರಿಯೆಯಾಗಿ ಪ್ರತಿಸ್ಪಂದವಾಗಿ ಬರುವ ಮರು ಹೇಳಿಕೆಗಳು ದುರ್ಬಲವಾಗಿರುವುದೇ ಸಹಜ ಬಹಳ ಕಷ್ಟಪಡಬೇಕಾಗ್ತದೆ ಮೂಲ ಪ್ರತಿಕ್ರಿಯೆಗೆ ಪುನಃ ಪ್ರತಿಕ್ರಿಯೆ ಸಲ್ಲಿಸಿ ಆ ಪ್ರತಿಕ್ರಿಯೆಯನ್ನು ಮೀರಿ ನಿಲ್ಲುವ ಪ್ರಯತ್ನ ಮಾಡುವುದಕ್ಕೆ ತುಂಬ ಕಷ್ಟಪಡಬೇಕಾಗ್ತದೆ ಆದರೆ ಇಲ್ಲಿ ಒಂದು ತಿರುವು ಮುರುವಾದ ಸಂಗತಿಯನ್ನು ಕಂಡೆ ನಾನು ನನ್ನ ಅತ್ಯಂತ ಮೆಚ್ಚಿನ ನನ್ನ ಅತ್ಯಂತ ಪ್ರೀತಿಯ ನನ್ನದೇ ತಾಲೂಕಿನ ಪರಿಸರದ ಬಳ್ಪ ಆ ಭಾಗದಲ್ಲೆಲ್ಲ ಬಹಳಷ್ಟು ಕಾಲ ಓಡಾಡಿದ ಅಮ್ಮಣ್ಣಾಯರೆಂದು ಗುರುತಿಸಬಹುದಾದಂತಹ ಎರಡು ಮೂರು ಜನ ಲಕ್ಷ್ಮೀಶಮ್ಮಣ್ಣಾಯರು ಪುರುಷೋತ್ತಮ ಅಮ್ಮಣ್ಣಾಯರು ದಿನೇಶ್ ಅಮ್ಮಣ್ಣಾಯರು ಭಾಳ ಸಣ್ಣ ಪ್ರಾಯದಲ್ಲಿ ನಾವು ಕಂಡಂತಹ ಅಮ್ಮಣ್ಣಾಯರು ಅವರು ಅವರಿಗೆ ಅಭಿನಂದನೆಯನ್ನು ಹೇಳಿದ ಮೇಲೆ ಅದಕ್ಕೆ ಪ್ರತಿಕ್ರಿಯಿಸಿದ ವಿಧಾನ ಬಹಳ ಭಾವುಕವಾದುದು ಒಂದು ಹೃದಯವನ್ನು ಕರಗಿಸುವಂತಹದ್ದು ಬಹಳ ಒಂದು ಆರ್ದ್ರವಾದ ಸನ್ನಿವೇಶವನ್ನು ಅದು ಸೃಷ್ಟಿ ಮಾಡಿತು ಹಾಗಾಗಿ ಹೇಳಿಕೆಗಿಂತಲೂ ಬಲಿಷ್ಠವಾದ ಪ್ರತಿಕ್ರಿಯೆ ಒಂದು ಕೊಡುವುದಕ್ಕೆ ಸಾಧ್ಯ ಆಗುತ್ತದೆ ಎನ್ನುವುದನ್ನು ಅಮ್ಮಣ್ಣಾಯರ ನವಿರಾದ ನಮ್ರವಾದಂಥ ಪ್ರತಿಸ್ಪಂದದಿಂದ ನಾನು ಕಲಿತೆ ಹಾಗಾಗಿ ಅಮ್ಮಣ್ಣಾಯರಿಗೆ ನಾನು ಯಕ್ಷಗಾನ ಅಕಾಡೆಮಿಯ ಗೌರವ ಪ್ರಶಸ್ತಿ ಸಿಕ್ಕಿದ್ದುದಕ್ಕಾಗಿ ಹಾರ್ದವಾದ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ವಿಶಿಷ್ಟವಾದಂಥ ತಣ್ಪುಳ್ಳ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಕ್ಕಾಗಿಯೂ ನಿಮ್ಮ ಒಳಗಿನ ಕಲಾವಿದ ಮನಸ್ಸಿಗೆ ನಾನು ನಮಸ್ಕರಿಸ್ತೇನೆ ಈ ಸಾಲಿನಲ್ಲಿ ಕೂತವರು ಗಡಿನಾಡು ಅಭಿವೃದ್ಧಿ ಪ್ರದೇಶದ ಮಾನ್ಯರು ಪರಿಚಯ ಎಲ್ಲ ನಮಸ್ಕಾರ ಇವರೆಲ್ಲರನ್ನು ನಾನು ಉಲ್ಲೇಖಿಸಿ ಎರಡು ಮಾತು ಹೇಳಿ ಹಿರಣ್ಯರ ಮಾತನ್ನು ನೆನಪಿಟ್ಟುಕೊಂಡು ಬೇಗ ಮುಗಿಸ್ತೇನೆ ಮುಖ್ಯವಾಗಿ ಸ್ವಾಮಿಗಳನ್ನು ನಾನು ಪ್ರಧಾನ ಅಂತ ಗುರುತಿಸಿ ಮಾತಾಡಬೇಕು ಅದು ಶಿಷ್ಟಾಚಾರ ಪದ್ಧತಿ ಮತ್ತು ಅದು ಅಪೇಕ್ಷಣೀಯ ಸಾಧು ಸ್ವ ಸ್ವಾಮಿಗಳನ್ನು ಪ್ರಸ್ತುತ ವರ್ತಮಾನದ ಸ್ವಾಮಿಗಳು ನಮ್ಮ ಕಣ್ಣೆದುರಿದ್ದಾರೆ ಅಹರ್ನಿಶಿ ಅಷ್ಟೂ ದಿನಗಳ ಕಾಲ ಎಡಬಿಡದ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡುದರ ಕಾರಣದಿಂದ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಅವಿಶ್ರಾಂತವಾಗಿ ದುಡಿದುದರ ಪ್ರಯುಕ್ತದಿಂದ ಅವರಿಗೆ ಆಯಾಸ ಬಾಧಿಸಿದುದು ನಮಗೆ ಕಾಣ್ತದೆ ಹಾಗಾಗಿ ಇನ್ನೂ ಸ್ವಲ್ಪ ಆಯಾಸವನ್ನು ಪಡಬೇಕು ಅಂತ ನನ್ನ ಪ್ರಾರ್ಥನೆ ಎರಡು ನಿಮಿಷ ಹಾಗೆ ಹೆಚ್ಚಾಗಲಿಕ್ಕಿಲ್ಲ ಅವರಿಗೆ ಹಾಗಾಗಿ ಈ ಸ್ವಾಮಿಗಳ ಮೊದಲಿದ್ದಂತಹ ಬ್ರಹ್ಮೈಕ್ಯರಾದ ಒಳ್ಳೆಯ ಶಬ್ದವನ್ನೇ ಹೇಳಿದ್ದಾರೆ ಮತ್ತು ಸ್ವಾಮಿಗಳಿಗೆ ಸಂಬಂಧಿಸೋದು ಸರಿ ಬ್ರಹ್ಮೈಕ್ಯರಾದಂಥ ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳ ಬಗ್ಗೆ ಅಮ್ಮಣ್ಣಾಯರು ಸಕಾಲಿಕವಾಗಿ ಸಮುಚಿತವಾಗಿ ನೆನಪು ಮಾಡಿಕೊಂಡರು ಒಂದು ಮಾತಿದೆ ಗೋಕುಲಾಷ್ಟಮಿಗೂ ಇಮಾಮು ಸಾಬಿಗೂ ಏನು ಸಂಬಂಧ ಇಲ್ಲಿಯವರೆಗೆ ಅವಿರತವಾಗಿ ಅರವತ್ತೆರಡನೇ ವರ್ಷ ಪ್ರಾಯದವರೆಗೆ ಹುಡುಕಿ ಬುದ್ಧಿ ಬಂದಂದಿನಿಂದ ನನಗೆ ಉತ್ತರ ಸಿಕ್ಕಲಿಲ್ಲ ಆದರೆ ಜಬ್ಬಾರು ಸಾಬಿಗೂ ಮಠದ ಸ್ವಾಮಿಗಳಿಗೂ ಒಂದು ಸಂಬಂಧ ಉಂಟು ಅಂತಾಗಿದೆ ಆ ಆ ಸಂಬಂಧ ಯಾವಾಗಿನಿಂದ ಅಂತ ಕೇಳಿದರೆ ಅದಕ್ಕೂ ನನ್ನ ಹತ್ರ ಸುಸ್ಪಷ್ಟವಾದ ನಿದರ್ಶನ ಇದೆ ಅದಕ್ಕೆ ಕಾರಣ ನಾನೀಗ ಅವರನ್ನು ಸರ್ ಅಂತ ಕರೀಬೇಕೋ ಸ್ವಾಮಿ ಅಂತ ಕರೀಬೇಕೋ ಒಂದು ಗೊಂದಲದಲ್ಲಿದ್ದೇನೆ ಎಲ್ಲ ಬಿಟ್ಟು ನನಗೆ ಪ್ರೀತಿಯ ಶಬ್ದ ನಾನು ದೊಡ್ಡವರನ್ನು ಸಣ್ಣವರನ್ನು ಸಾರ ಸಗಟ್ಟಾಗಿ ಕರೆದು ಬಿಡೋದು ಚಾಮಣ್ಣ ಅಂತ ಕರೀತೇನೆ ಪ್ರಾಯದಲ್ಲಿ ಭಾಳ ದೊಡ್ಡವರು ಕೀಲಾರು ಡಾಕ್ಟ್ರು ಅಂತ ನಾವು ರೀತಿಯಲ್ಲಿ ಕರೆಯುವ ಕೀಲಾರು ಬೈಲಿನ ದಣಿಗಳಿಗೆ ಅಳಿಯ ಹಾಗಾಗಿ ಸ್ವಾಮಿ ಅಂತ ಕರಿಬೇಕಿತ್ತು ಆದರೆ ಅವರನ್ನು ನಾನು ಶಾಮಣ್ಣ ಅಂತ ಕರೆಯುವಾಗ ಹೆಚ್ಚು ಆಪ್ತತೆಯನ್ನು ಆತ್ಮೀಯತೆಯನ್ನು ಅನುಭವಿಸುವ ಕಾರಣದಿಂದ ಹಾಗೆ ಕರೀತೇನೆ ಈ ಶಾಮಣ್ಣನಿಗೂ ಜಬ್ಬಾರು ಸಾಬಿಗೆ ಸ್ವಾಮಿಗಳ ಗುರುತಾಗುವುದಕ್ಕೊಂದು ಸಂಬಂಧ ಇದೆ ಯಾವಾಗ ಈ ಸಂಪಾದ ಯಕ್ಷೋತ್ಸವ ಪ್ರಾರಂಭ ಆಯಿತೋ ಅದಕ್ಕೆ ಬೀಜವಾಪನ ಆಯಿತು ಆಗ ನಾವೆಲ್ಲ ಕೆಲವು ಹುಡುಗರು ಸೇರಿ ಸ್ವಲ್ಪ ಅಳಿಲ ಸೇವೆ ಸಲ್ಲಿಸ್ತಿದ್ದೆವು ಯಾಕಂದರೆ ಅದು ಅದ್ಭುತವಾದ ಕಾರ್ಯಕ್ರಮ ಊರಿಗೂರಿಗೆ ಶೃಂಗಾರಗೊಳ್ಳುವುದು ಒಂದು ಮನೆಯಲ್ಲಿ ಮದುವೆಯ ಕಾರ್ಯಕ್ರಮಕ್ಕೆ ಎಷ್ಟು ವೈಭವಪೇತವಾದ ಒಂದು ಒಂದು ಹಿನ್ನೆಲೆ ಪ್ರಸ್ತುತಿ ಬರ್ತದೋ ಅದೇ ರೀತಿಯ ವೈಭವ ಬರ್ತಿತ್ತು ಆ ಕಾಲದಲ್ಲಿ ನಾವು ಅದಕ್ಕೆ ಸ್ವಲ್ಪ ಸೇರಿಕೊಳ್ತಿದ್ದೆವು ಆ ಕಾಲದಲ್ಲೆಲ್ಲ ಶಾಮಣ್ಣ ಮಾಡುತ್ತಿದ್ದ ಕೀಲಾರು ಡಾಕ್ಟ್ರ ಅರ್ಥಾತ್ ಅವರ ಮಾವ ನಾವೆಲ್ಲ ಕರೆಯುವ ಕೀಲಾರು ಗೋಪಾಲಕೃಷ್ಣಯ್ಯನವರ ಸಂಸ್ಮರಣಾ ಕಾರ್ಯಕ್ರಮದ ಬಾಬತ್ತಿಗೆ ಸ್ವಾಮಿಗಳು ಆಹ್ವಾನಿಸಲ್ಪಡ್ತಿದ್ದರು ಆಗ ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳು ಅಂತ ಬರುವುದೇ ಪದೇ ಪದೇ ಅವರನ್ನು ಸ್ವಾಗತಿಸುವಾಗ ಅವರ ಮುಖ ನೋಡಿ ನೋಡಿ ಒಂದು ಆಪ್ತತೆ ಬಂದುದರಿಂದ ಅವರು ಎಷ್ಟರ ಮಟ್ಟಿಗೆ ನನಗೆ ಪರಿಚಿತರಾದರೆಂದರೆ ನನ್ನನ್ನು ಎಲ್ಲಿಂದ ಕಂಡರೂ ಗುರುತಿಸುವಷ್ಟರ ಮಟ್ಟಿಗೆ ಅವರು ಪರಿಚಿತರಾದರು ಆಮೇಲೆ ನನ್ನ ಬಗ್ಗೆ ಭಾಳ ಅವರಿಗೆ ಪ್ರೀತಿ ಅವರು ಅದನ್ನು ತುಳುವಿನಲ್ಲೂ ನನ್ನಲ್ಲಿ ಇಲ್ಲಿ ಕಂಡ್ರೆ ಮಾತಾಡೋದು ಮಲಯಾಳಂನಲ್ಲಿ ಮಾತಾಡೋದು ಒಂದು ಒಂದು ಒಪ್ಪಟ ದೇಶೀ ಪರಂಪರೆಯ ವಕ್ತಾರರಾಗಿ ಅವರು ನನ್ನೊಟ್ಟಿಗೆ ಮಾನವೀಯ ಅಂತಕರಣದಿಂದ ಮಾತಾಡುವುದು ಆ ಕಾರಣದಿಂದ ಆ ಸ್ವಾಮಿಗಳ ಜೊತೆಗೆ ನನಗೊಂದು ಸಂಬಂಧ ಬರುವುದಕ್ಕೆ ಸಾಮಾನ್ಯ ಕಾರಣರಾದರು ಆಮೇಲೆ ಪೇಜಾವರ ಸ್ವಾಮಿಗಳು ವಿಶ್ವೇಶ್ವರ ಸ್ವ ತೀರ್ಥ ಸ್ವಾಮಿಗಳು ಅವರು ಬೊಂಬೈಯಲ್ಲಿರುವಾಗ ಅವರ ಕೃಷ್ಣನಿಗೆ ನಾನು ವಿದುರನ ಅರ್ಥ ಹೇಳಿದ್ದೇನೆ ಶಂಭು ಶರ್ಮರು ಅವರು ಅವರನ್ನು ಅರ್ಥ ಹೇಳಿದ್ದಾರೆ ಪೇಜಾವರ ಮಠದಲ್ಲಿ ಅವರು ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಟುಕೊಂಡವರಂದರೆ ಅವರ ಪ್ರೀತಿಯೆಲ್ಲ ಗುಟ್ಟು ನೋಡಿ ಕಾಣಲಿಕ್ಕಿಲ್ಲ ಗೊತ್ತೇ ಆಗೋದಿಲ್ಲ ಗಾಢ ಗೂಢ ಆಪ್ತ ಮತ್ತು ಯಾರಿಗೂ ಗೊತ್ತಾಗಲಿಕ್ಕಿಲ್ಲ ಪತ್ತೆದಾರ ಪುರುಷೋತ್ತಮ ಬಂದರು ಅಥವಾ ನಿಮ್ಮ ದೊಡ್ಡ ದೊಡ್ಡ ಪತ್ತೆದಾರರು ಬಂದರೂ ಕೂಡ ಕಂಡುಹಿಡಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಸೂಕ್ಷ್ಮ ಅವರು ಅವರು ಒಂದು ಹತ್ತು ಮಂದಿಯನ್ನು ಗುರುತಿಸಿ ಒಂದು ಸನ್ಮಾನ ಮಾಡ್ತಾರೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಅದು ಅವರ ಸ್ವಂತ ದುಡ್ಡು ಅದು ಬೇರೆ ದುಡ್ಡು ಅಲ್ವೇ ಅಲ್ಲ ಅವರು ಪ್ರೀತಿಯಿಂದ ಎಲ್ಲ ತೆಗೆದಿಡೋದು ಅವರಿಗೆ ಆಪ್ತತೆಯಿಂದ ಕೊಟ್ಟರು ಅವರೇನು ಅಲ್ಲ ಅವರೊಂದು ಅದ್ಭುತ ವ್ಯಕ್ತಿ ಅಲ್ವ ಎಲ್ಲ ಕೊಟ್ಟು ಬಿಡೋದಲ್ವ ಅವರು ಒಮ್ಮೆ ಈ ಹತ್ತು ಮಂದಿಗೆ ಸನ್ಮಾನ ಮಾಡುವಾಗ ರಾಮ ವಿಠಲ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದು ಜಬ್ಬಾರ್ನನ್ನು ಅವರು ಬೇರೆ ಸಮಸ್ಯೆ ಬಂತಂತೆ ಅದು ಹಂಚು ಸ್ವಾಮಿಲಿ ಇಲ್ಲ ಜಬ್ಬಾರ್ ನನ್ನೇ ಕರಿಬೇಕು ಆಟ ಹಠದೊಟ್ಟರು ಆಮೇಲೆ ಎಲ್ಲರನ್ನು ಸಂಬಂಧಿಸಿ ಅಷ್ಟು ಸನ್ಮಾನಿತರನ್ನು ಪ್ರತಿನಿಧೀಕರಿಸಿ ಮಾತಾಡುವುದಕ್ಕೂ ನನಗೆ ಅವಕಾಶ ಸಿಕ್ಕಿತು ನಾನು ಅವರನ್ನು ಹೇಗೆ ಮಾತಾಡಿಸಬೇಕು ಹಾಗೆ ಮಾತಾಡಿದ ಅವರೊಟ್ಟಿಗಿನ ಅನುಭವವನ್ನು ಹೇಳಿಕೊಂಡೆ ಆ ಕಾರಣದಿಂದ ಆ ಸ್ವಾಮಿಗಳ ಸಂಬಂಧವು ಬಂತು ಸುಬ್ರಹ್ಮಣ್ಯ ಸ್ವಾಮಿಗಳ ಸಂಬಂಧ ಇತ್ಯಾದಿ ಆ ಕಾಲದಲ್ಲಿ ಬಂದದ್ದು ಈಗ ಅದು ಪ್ರಸ್ತುತ ಅಲ್ಲ ಆದರೆ ಈಗ ಸಚ್ಚಿದಾನಂದ ಭಾರತೀಯ ಸ್ವಾಮಿಗಳ ಬಗ್ಗೆ ನನಗೆ ವಿಶೇಷವಾದಂಥ ಒಂದು ಲಕ್ಷ್ಯ ಯಾಕಂದರೆ ಅವರು ಈ ಯಕ್ಷಗಾನದ ಎಲ್ಲ ಅಂಗಗಳನ್ನು ಭಾಳ ಸೂಕ್ಷ್ಮವಾಗಿ ಗ್ರಹಿಸಬಲ್ಲಂತಹ ಒಬ್ಬ ಚಿಕಿತ್ಸಕ ದೃಷ್ಟಿಯ ವಿಮರ್ಶಕ ಕೊಡು ಪಡೆ ಬಿಡು ಇದು ಮೂರೂ ಉಂಟು ಯಕ್ಷಗಾನದಲ್ಲಿ ಕೊಡಲಿಕ್ಕೂ ಉಂಟು ಪಡಿಲಿಕ್ಕೂ ಸ್ವಲ್ಪ ಬಿಡಲಿಕ್ಕೂ ಉಂಟು ಇದು ಮೂರನ್ನು ಚೆನ್ನಾಗಿ ತಿಳಿದಿರುವಂತಹ ಒಬ್ಬ ಮಹಾಚಿಕಿತ್ಸಕ ದೃಷ್ಟಿ ವಿಮರ್ಶಕ ಇವತ್ತು ಅವರ ಮುಂದೆ ನೀವು ನಿಂತು ಮಾತನಾಡಿದರೆ ಶ್ರೇಣಿಯವರಿಂದ ಹಿಡಿದು ತೆಕ್ಕಟ್ಟವರಿಂದ ಹಿಡಿದು ಅಥವಾ ಮೂಡಂಬೈಲಿ ಶಾಸ್ತ್ರಿಗಳಿಂದ ಹಿಡಿದು ಈ ಕಾ ಪ್ರಭಾಕರ ಜೋಶಿ ಇತ್ಯಾದಿ ಮಹಾ ಹಿರಿಯ ತಲೆಮಾರಿನ ಕಲಾವಿದರಿಂದ ತೊಡಗಿ ಈಗೀಗ ಅರ್ಥ ಹೇಳುತ್ತಿರುವ ಕಲಾವಿದರವರೆಗಿನ ಅರ್ಥದ ವೈಖರಿ ಅರ್ಥದ ಕ್ರಮ ಅರ್ಥದ ನಿರೂಪುರೇಷೆ ಮತ್ತು ಹಿಂದಿನ ಶ್ರೇಣಿಯವರ ತಲೆಮಾರಿಗೂ ಈಗ ವರ್ತಮಾನದ ತಲೆಮಾರಿಗೂ ಕೊಡು ಪಡೆ ಬಿಡು ಎನ್ನುವಂಥ ಸಂಬಂಧವನ್ನು ಕೂಡ ಚೆನ್ನಾಗಿ ಹೇಳಬಲ್ಲರು ಅಷ್ಟು ಸೂಕ್ಷ್ಮತೆ ಅಷ್ಟು ಆಳವಾದಂಥ ಗ್ರಹಿಕೆ ಇರುವವರು ಅವರ ಕೈಯಿಂದ ಸನ್ಮಾನ ಪಡೆಯುವುದು ನನಗೊಂದು ಅಮೋಘವಾದಂಥ ಸಂದರ್ಭ ಇದೊಂದು ಅತ್ಯಂತ ಅತ್ಯಂತ ಎಂಥದ್ದು ಭಾವುಕವಾಗಿ ಹೇಳುವುದಿದ್ರೆ ಸಮಾಧಾನದ ಸಂಗತಿ ನನಗೆ ಅಮ್ಮಣ್ಣಾಯರನ್ನು ನಾವು ಗುಟ್ಟಿನಲ್ಲಿ ಆರಾಧಿಸ್ತಾ ಬಂದವ ಹಾಗೆಲ್ಲ ಐವತ್ತು ಪೈಸೆ ಇಪ್ಪತ್ತು ಪೈಸೆಲ್ಲ ಟಿಕೆಟಿಗಿದ್ದದ್ದು ಕಲ್ಲುಗುಂಡಿ ಶಾಲೆಯಲ್ಲಿ ಆಗುವಾಗ ಅದಕ್ಕೊಂದು ಸೀಲ್ ಹೊಡೆದು ಕೊಡ್ತಿದ್ರು ಒಂದು ರೂಪಾಯಿಯ ಟಿಕೆಟಿಗೆ ಇಪ್ಪತ್ತೈದು ಪೈಸಾ ಆ ಕಾಲದಲ್ಲಿ ಅಮ್ಮಣ್ಣರ ಆಟಗಳನ್ನು ನೋಡೋದು ಅವರನ್ನು ಚೌಕಿಯಲ್ಲಿ ಹೋಗಿ ಮಾತಾಡಿಸೋದು ಅಮ್ಮಣ್ಣನ ಅಮ್ಮಣ್ಣಯ್ಯನವರ ಅಮ್ಮಣ್ಣರ ಆರ್ದ್ರವಾದ ಕಂಠದಿಂದ ಹೊರಹೊಮ್ಮಿದ ಹಾಡನ್ನೆಲ್ಲ ವಿಮರ್ಶೆ ಮಾಡೋದು ಕಷ್ಟ ಪಟ್ಟಾಭಿಷೇಕದ ಪದ್ಯವನ್ನು ಅವರಾಗಿ ಹೇಳುವವರು ಭಾಳ ಕಷ್ಟ ಇನ್ನೊಬ್ಬರು ಹುಟ್ಟು ಇರುವುದು ಕಷ್ಟ ಅದೇ ರೀತಿ ಮಾನಿಷಾದ ಪ್ರಸಂಗವನ್ನು ನೋಡಿದರೆ ದಿಟವೇ ನಿನ್ನಯ ವಚನ ಆ ಪದ್ಯವನ್ನು ಅವರಷ್ಟು ಮಾರ್ಮಿಕವಾಗಿ ಕರುಳು ಹಾಗೆ ಹೇಳುವುದು ಕಷ್ಟ ಅದಾದ ಮೇಲೆ ಏನಲೆಂದ ಸೌಮಿತ್ರಿ ಜನನಿ ನೀನಿಲ್ಲದ ಪುರ ಹೇಗೆ ಅಂತ ಹೇಳಿದರೆ ಹರಣವಿಲ್ಲದ ಸು ಕಿರಣವಿಲ್ಲದ ಸೂರ್ಯ ಅಂತ ಶತ್ರುಘ್ನ ಹೇಳ್ತಾನೆ ನೀನಿಲ್ಲದಿರುವಾಗ ಅಯೋಧ್ಯೆ ಉಂಟು ತಾಯಿಯ ಸೀತೆಯಲ್ಲಿ ಆ ಪದ್ಯವನ್ನು ಅವರಾಗಿ ಹೇಳಲಿಕ್ಕೆ ಮತ್ತೊಬ್ಬರಿಗೆ ಕಷ್ಟ ವಾಲ್ಮೀಕಿಯ ಪದ್ಯಗಳನ್ನು ಹೇಳುವುದು ಬಹಳ ಕಷ್ಟ ಹಾಗಾಗಿ ಅಮ್ಮಣ್ಣರ ಪದ್ಯವನ್ನು ನಾನು ತಿಳಿದ ಹಾಗೆ ಅವರು ಪದ್ಯ ಆಡುವುದಿಲ್ಲ ಅವರು ಪದ್ಯ ಆಗಿಬಿಡ್ತಾರೆ ಅದರೊಳಗೆ ತನ್ಮಯತೆಯನ್ನು ಹೊಂದುತ್ತಾರೆ ಕರಗಿ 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 ಉಪ್ಪನ್ನು ನೀರಿಗೆ ಹಾಕಿದಾಗ ಕೊನೆಗೆ ಉಪ್ಪು ಮಿಶ್ರಿತವಾದ ನೀರು ಅಮ್ಮಣ್ಣ ಮಿಶ್ರಿತವಾದ ಹಾಡಾಗಿ ಪರಿವರ್ತನೆ ಆಗ್ತದೆ ಅವರ ಜೊತೆ ಪದ್ಯಕ್ಕೆ ನಾನು ವೇಷ ಮಾಡಿದಂತಹ ಅದೃಷ್ಟಶಾಲಿ ಅಂತ ಹೇಳೋ ಯಾಕೆಂದರೆ ಏನು ಕುಣಿತ ತಿಳಿಯದ ನಾನು ವೇಷ ಮಾಡಿದ್ದೇನೆ ದ್ರೌಪದಿ ವಸ್ತ್ರಾಪಾರ ಪ್ರಸಿದ್ಧವಾದ ಪ್ರಸಂಗ ಅದರಲ್ಲಿ ನನ್ನ ಧರ್ಮರಾಯನ ವೇಷ ಸೂರ್ಯಕುಮೇರಿ ಗೋವಿಂದ ಕೌರವ ಸುಳ್ಯದ ಚನ್ನಕ ಇದರ ಪ್ರಕಾಶ್ ಥಿಯೇಟರ್ನಲ್ಲಿ ಶೇಖರಮಣಿ ಅಣಿ ಅವರು ಆಡಿಸಿದ್ದು ನನ್ನದೊಂದು ಧರ್ಮರಾಯನ ವೇಷ ಇತ್ತರಲ್ಲಿ ಶಕುನಿ ಸಾಮಾನ್ಯರಲ್ಲ ಸಾಮಗರ ಶಕುನಿ ನನ್ನ ಧರ್ಮರಾಯ ಅದರಲ್ಲಿ ನನ್ನ ಪ್ರಾರಂಭದ ದಿನಗಳಲ್ಲಿ ಅಮ್ಮಣ್ಣರೇ ಪದ್ಯ ಇದ್ದದ್ದು ಅದಕ್ಕೆ ಆ ಕಾಲದಲ್ಲಿ ದುಶಾಸನ ಕರಗಬ ಪ್ರಗಭಶೆಟ್ಟರದ್ದೇ ಇದ್ದದ್ದು ಕೊಳ್ಳಿಯೂರು ರಾಮಚಂದ್ರ ಅದರ ದ್ರೌಪದಿ ಇದ್ದದ್ದು ಹಾಗಾಗಿ ವೇಷದ ಹುಮ್ಮಸ್ಸಿದ್ದ ಕಾಲದಲ್ಲಿ ಅವರೊಟ್ಟಿಗೆ ಭಾಗವಹಿಸಿದ್ದೇನೆ ಶಾಮಣ್ಣ ನನ್ನನ್ನು ಹತ್ತಿರದಿಂದ ಕಂಡಿದ್ದಾರೆ ದೊಂದಿ ಬೆಳಕಿನ ಆಟ ಆಡುವ ಹುಚ್ಚಿಡಿಯುವಾಗ ಹಿಂದೆ ಕೈಕಟ್ಟಿ ನೋಡಿದ್ದಾರೆ ಅದನ್ನು ಈ ಚಂದ ಆಗ್ತದ ಇಲ್ಲೋ ಅಂತ ಕೊನೆಗೆ ಅದರಲ್ಲಿ ನಾವು ಸ್ವಲ್ಪ ಸೋತೆವು ಅದಕ್ಕೆ ಆ ಬೆಳಕನ್ನು ಇಡುವಲ್ಲಿ ಸ್ವಲ್ಪ ವೈಫಲ್ಯ ಬಂತು ಆಗ ಅವರೇ ಸೂಚಿಸಿದರು ಒಂದು ಎಲ್ಲ ಜನ ಲೈಟ್ ಹಾಕಿಲ್ಲ ಕೆಟ್ಟೋತೀಯ ನೀನು ಇನ್ನು ಆಟ ಫೀಲ್ ಆಗ್ತದೆ ಅಂತ ಮತ್ತೆ ಮಧ್ಯಕ್ಕೆ ಅದೇ ಬಣ್ಣದ ಬೆಂಕಿ ಬಣ್ಣದ ಎಲ್ಲೋ ಜನ ಹಾಕಿದ ಮೇಲೆ ಆಟ ಮೇಲೆ ಬಿತ್ತು ಒಂದರೆಗೂ ಕುರುಕ್ಷೇತ್ರ ಆಟ ಆಡಿಸಿದರು ನಿಂತು ನೋಡಿದ್ದಾರೆ ಅದ್ಭುತ ತಾಳಮತಳಗಳನ್ನು ಸಂಘಟಿಸಿದ್ದಾರೆ ತೆಕ್ಕಟ್ಟೆಯವರು ಅಂತ ಹೇಳುವಾಗ ಇರಂಗಾರೆ ಕ್ಷಮೆ ಕೇಳಿ ನಿಮ್ಮ ಹತ್ರ ಒಂದೇ ಮಾತು ತೆಕ್ಕಟ್ಟೆಯವರು ಅಂತ ಹೇಳುವಾಗ ಆ ತೆಕ್ಕಟ್ಟೆಯ ಗುಂಗನ್ನು ಹಿಡಿಸಿದ್ದು ನನಗೆ ಅವರೇ ಅವರು ಒಂದು ಅದ್ಭುತವಾದ ಎರಡು ತಾಳಮತಳಗಳನ್ನು ಸಹ ಟೌನ್ ಹಾಲ್ನಲ್ಲಿ ಸಂಘಟಿಸಿದರು ಮಂಗಳೂರಿನಲ್ಲಿ ಒಂದು ವಾಲಿ ಅದಕ್ಕಿಂತ ಮೊದಲು ಶ್ರೀ ಕೃಷ್ಣಾರ್ಜುನ ಕಾಳಗ ಒಂದು ಆ ಪ್ರಸಂಗಗಳೇ ನಾನು ಅವರಿಗೆ ದುಂಬಾಲವಿದ್ದೆ ಸರ್ ಆ ಕೃಷ್ಣಾರ್ಜುನ ಕಾಳಗದ ಕ್ಯಾಸೆಟ್ ಅನ್ನು ನನಗೆ ಕೊಡಬೇಕು ಸರ್ ನೀವು ಆಗ ಆಡಿಯಲ್ಲ ಎಲ್ಲರನ್ನು ಸಂಗ್ರಹಿಸಿ ಇಡುವುದವರು ಹೀಗೆ ಶಾಮಣ್ಣನ ಬಗ್ಗೆ ನಾವು ಹೊಗಳಿದ್ರೆ ಅವರಿಗೆ ಸಿಟ್ಟು ಬಂದಿತ್ತೋ ಏನೋ ನಾನು ಇದ್ದದನ್ನು ಇದ್ದಾಗ ಹೇಳ್ತೇನೆ ಅವರೊಂದು ಪ್ರಸಂಗ ಪುಸ್ತಕದಾಗಿರುವವರು ಯಕ್ಷಗಾನದ ಸೈಕ್ಲೋಪೀಡಿಯಾದಾಗಿ ಇರುವವರು ಎದುರಿರುವ ಪದ್ಯ ತಪ್ಪಿದ್ರು ಆ ಪದ್ಯವನ್ನು ಎತ್ತಿ ಹೇಳಬಲ್ಲ ಸಾಮರ್ಥ್ಯ ಅವರಿಗೆ ಉಂಟು ಅಂತ ನಾನು ಭಾವಿ ನನಗೆ ಅಭಿಮಾನ ಅದು ನನ್ನ ಊರಿನವರಲ್ವೋ ಅವರಷ್ಟು ಸಾಧಿಸಿದ ಮೇಲೆ ಹೇಳದೇ ಹೋದರೆ ಅವರ ವ್ಯಕ್ತಿತ್ವಕ್ಕೆ ನಾನು ಅಂಟಿಸುವುದು ದೋಷ ಅಂತಾಗ್ತದೆ ಆ ಕ್ಯಾಸೆಟ್ ಅನ್ನು ನಾನು ಕೇಳಿದೆ ಅವರು ಹೇಳಿದರು ಶೆಟ್ಟಿ ಎಲೆಕ್ಟ್ರಾನಿಕ್ಸ್ನಲ್ಲಿ ಉಂಟು ಮಾರಾಯ ನೀನು ಅಲ್ಲಿಂದ ಹೋಗಿ ತಕ್ಕೋದನ್ನು ಅಂತ ಹೋಗಿ ಹೇಗಾದರೂ ಶೆಟ್ಟಿ ಎಲೆಕ್ಟ್ರಾನಿಕ್ಸನ್ನು ಹುಡುಗಿ ಕೃಷ್ಣಾರ್ಜುನ ಕಾಳಗೆ ಕ್ಯಾಸೆಟ್ ಅನ್ನು ಸಂಗ್ರಹಿಸಿದೆ ಯಾಕೆ ಸಂಗ್ರಹಿಸಿದೆ ಅಂದ್ರೆ ಅದರಲ್ಲಿ ಒಂದು ಅದ್ಭುತವಾದಂಥ ತೆಕ್ಕಟ್ಟ ಆನಂದವರ್ಷ ಬಲರಾಮ ಇದೆ ಅದರಲ್ಲಿ ಪದ್ಯ ಅಂತೂ ಇಲ್ಲ ಬಲರಾಮ ಒಡ್ಡಲಾಗ ಕೊಡುವುದು ಇವ ಒಂದು ಗಯನಿಂದಾಗಿ ಸಮಸ್ಯೆ ಆಯಿತು ಅಂತ ಹೇಳುವಾಗ ನೀಲವರ್ಣನ ನುಡಿಯ ಕೇಳಿ ಅಷ್ಟೇ ಪದ್ಯ ಇರುವುದು ಆ ತುಂಡು ಪದ್ಯಕ್ಕೆ ಆ ಪುಣ್ಯಾತ್ಮ ರಾಮದಾಸ ಸಾಮಗ್ರ ಕೃಷ್ಣನನ್ನು ಇಟ್ಟುಕೊಂಡು ಒಂದೂ ಮುಕ್ಕಾಲು ಗಂಟೆ ಸಂಭಾಷಣೆ ಮಾಡಿದ ಅದರಲ್ಲಿ ಅದನ್ನು ಕೇಳಿ ನಾನು ಬೆಕ್ಕಸ ಬೆರಗಾಗಿ ಹೋದೆ ಅಶೋಕ ಭಟ್ರು ಇವರದ್ದೇ ಮಾವನ ಆ ಹೋಟೆಲ್ ಗೇಟು ಎಂದಳುವ ಬಿಲ್ಡಿಂಗ್ನಲ್ಲಿ ಒಕ್ಕಿನಲ್ಲಿ ಅಶೋಕ ಭಟ್ರು ಹೋಟೆಲ್ನಲ್ಲಿ ನಾವು ಇಬ್ಬರು ಆ ತಾಳ ಮೊದಲಿಗೆ ಓದ್ದು ಆ ಕಾಲದಲ್ಲಿ ನಾನು ಆ ತೆಕ್ಕಟ್ಟೆಯವರ ಬಲರಾಮನನ್ನು ಕೇಳಿ ಮೊದಲೇ ಮೆಚ್ಚುತ್ತಿದ್ದೆ ವ ಅವರ ಒಂದು ಆಕರ್ಷಣೆಗೆ ಮೋಡಿಗೆ ಒಳಗಾದವ ಇನ್ನಷ್ಟು ಅವರ ದಾಸನಾಗಿ ಹೋದೆ ಕೊನೆಗೆ ಮುಗಿಸ್ತೇನೆ ವಾಲಿ ಹೋದೆ ತಾಳ ಮೊದಲೇ ಮಾಡಿಸಿದರು ಆ ತಾಳ ಮೊದಲೇ ಮಾಡುವಾಗ ಉದ್ದಮ ಕಲಾವಿದ ಶ್ರೇಣಿ ಗೋಪಾಲಕೃಷ್ಣ ಭಟ್ರದ್ದು ರಾಮ ಇದೇ ತೆಕ್ಕಟ್ಟ ಆನಂದ ಮಹಾಶ್ರ ಸುಗ್ರೀವ ರಾಮದಾಸ ಸಾಮಗ್ರ ವಾಲಿ ಈ ತೆಕ್ಕಟ್ಟವರಿಗೆ ಕಾಲು ಮಡಚಿ ಕೂತು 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 ಶ್ರೇಣಿಯವರ ಈ ವಕಾಲತ್ತನ್ನು ಕೇಳಿ ಪಾಟಿ ಸವಾಲುಗಳನ್ನು ಕೇಳಿ ಕೊಲೆಗೆ ಅವರಿಗೆ ಸಿಟ್ಟು ತಡಿಲಿಕ್ಕಾಗದ ಉದ್ವೇಗದಿಂದ ನೀನು ಅಯೋಧ್ಯೆಯಿಂದ ಬಂದದ್ದು ವನವಾಸಕ್ಕೋ ನನ್ನ ರಕ್ಷಣೆಗೋ ಅಂತ ಹೇಳಿದರು ಅಲ್ವನವಾಸಕ್ಕೆ ಅಂತ ಶೇಣಿಯವರ ಬಾಯಿಂದ ಹೇಳಿದರು ಅವರು ಪುನಃ ನೀಲಿ ಹಾಕಿ ನನ್ನನ್ನು ಇಷ್ಟೊತ್ತು ಕೂತುಕೊಂಡು ದಂಡಿಸುವುದು ಅಂತ ಕೇಳಿದರು ಅದಂದರೆ ಅಷ್ಟು ಹಾಸ್ಯ ರಸ ಮಿಶ್ರಿತವಾದ ತಾಳಮದ್ದಲೆ ಆ ಎರಡು ತಾಳಮದಲೆಗಳನ್ನು ಮರೀಲಿಕ್ಕಿಲ್ಲ ಕಲ್ಲುಗುಂಡಿಯಲ್ಲಿ ಗುಂಡಿಯಲ್ಲಿ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟರು ಅದೇ ತಕ್ಕಟ್ಟ ಆನಂದ ಮಹಾಶ್ರನ್ನು ಕರ್ಣ ಮಾಡಿ ಪ್ರಭಾಕರ ಜೋಶಿಗಳನ್ನು ಅರ್ಜುನ ಮಾಡಿ ತಾಳ ಮಾಡಿದೆವು ಅದರಲ್ಲಿ ತಕ್ಕ ಪ್ರಭಾಕರ ಜೋಶಿಯವರು ಅದ್ಭುತವಾದ ಅರ್ಜುನ ಹೇಳಿದ್ರಲ್ಲ ಸರ್ ಅದ್ಭುತವಾದರೂ ಇದ್ರು ಹಿಂದೆ ಕೂತು ಕೇಳೋದು ಮುಂದೆ ಕೂತು ಕೇಳೋದಿಲ್ಲ ಆಮೇಲೆ ಸಂಪಾದಿಯಲ್ಲಿ ಲಯನ್ಸ್ ಕ್ಲಬ್ಗಾಗಿ ಒಂದು ತಾಲ ಮೊದಲೇ ಮಾಡಿದರು ಶೂರ್ಪಣ ಬಂದ ಅಂಗದ ಸಂಧಾನ ವಾಸ್ತೇವ ಸಾಮಗ್ರ ಶೂರ್ಪಣಕ್ಕೆ ತೆಕ್ಕಟ್ಟೆಯವರ ಲಕ್ಷ್ಮಣ ಈ ಕುಂಕುಳವರ ರಾಮ ಇರಬೇಕಲ್ಲ ಸರಿ ನೆನಪಿದ್ದಾಗ ಅದರಲ್ಲಿ ಅದ್ಭುತವಾದಂಥ ಒಂದು ಪ್ರಸಂಗ ಹೀಗಾಗಿ ತೆಕ್ಕಟ್ಟಾನಂದ ಮಾಸ್ಟ್ರನ್ನ ಆವಾಹಿಸಿಕೊಳ್ಳುವುದಕ್ಕೂ ಪ್ರೇರಣೆ ಶಾಮಣ್ಣ ಹಾಗಾಗಿ ನನ್ನ ಯಕ್ಷಗಾನದ ಎಲ್ಲ ಚಟುವಟಿಕೆಗಳಿಗೂ ಹೇತುವಾದ ಪ್ರೇರಕರಾದ ಸ್ವಾಮಿಗಳಿದ್ದಾರೆ ಶ್ಯಾಮಣ್ಣರಿದ್ದಾರೆ ಅಮ್ಮಣ್ಣರಿದ್ದಾರೆ ಒಟ್ಟಿಗೆ ಅರ್ಥ ಇಡುವಂಥ ಹಿರಣ್ಯರು ಇದ್ದಾರೆ ಅವರದೆಲ್ಲ ಉರುಟು ಹುರುಟು ಹುರುಟಲ್ಲ ಹಿರಣ್ಯರದು ನನ್ನದು ಪೀಠಿಗೆ ಉದ್ದ ಅರ ಹಿರಣ್ಯರದು ಹುರುಟು ಹುರ್ಟುರ್ಟುರ್ ಚುರ್ ಚುರುಟು ಎಂಥ ಎಂಥ ಒಂದು ಒಂದು ಪ್ರತ್ಯುತ್ತಪನ್ನ ಮತ್ತೆ ನೋಡಿ ಅವರದು ಆಗ ಅವರು ಹಿಂದೆ ಮುಂದಾಯಿತು ಕಾರ್ಯಕ್ರಮ ನಿರೂಪಣೆ ಮಾಡುವಾಗ ನನ್ನ ಸನ್ಮಾನ ಪತ್ರ ಓದಬೇಕು ಅಂತ ಸ್ವಾಮಿಗಳು ಕಣ್ಣಲ್ಲಿ ಸೂಚಿಸುವಾಗ ವಾಕ್ಯವನ್ನು ಉರುಟು ಉರುಟು ಮಾಡಿ ಈಗ ಬಂದಿರತಕ್ಕಂಥವರು ಅದನ್ನು ಅದನ್ನೆಲ್ಲ ತಿರುಗಿಸಿದರು ನನಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿವಂತಿಗೆ ಇಷ್ಟು ವರ್ಷ ಅರ್ಥ ಹೇಳಿಲ್ಲೋ ಹಾಗಾಗಿ ಸ್ವಾಮಿಗಳಿಗೆ ಶಿರಸ ನಮಸ್ಕರಿಸಿ ಶಾಮಣ್ಣನಿಗೂ ನಮಸ್ಕರಿಸಿ ಗ ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರದ ನಮಸ್ಕರಿಸಿ ಆಮೇಲೆ ಅಮ್ಮಣ್ಣರಿಗೆ ನಮಸ್ಕರಿಸಿ ಪದಾನ ಪಸ್ ಪದೇ ಪದೇ ನಾನು ಅಂಗಡಿಗೆ ಹೋಗುವಾಗ ಚಿನ್ನ ಹೆಚ್ಚು ಖರೀದಿ ಮಾಡುವುದಿಲ್ಲ ನಮಗೆ ತಕ್ಕತ್ತಿಲ್ಲ ಆದರೂ ಆಚಾರ್ಯರು ನನ್ನನ್ನು ಕಂಡಾಗ ಒಂದು ಇಂದ ನನ್ನನ್ನು ಸ್ವಾಗತಿಸುವುದುಂಟು ಅವರ ಇಡೀ ಬಿಲ್ಡಿಂಗ್ ಎ ಸಿ ಅವರ ನಗು ಇನ್ನಂತೂ ಎ ಸಿ ಅದನ್ನ ನೋಡಿ ಸಮಾಧಾನ ಮಾಡುವುದುಂಟು ಅಂಥವರು ಇಲ್ಲಿ ಸಹಭಾಗಿಗಳಲ್ಲ ಅದರಲ್ಲ ಅಕಾಡೆಮಿಯಿಂದ ಸಿಕ್ಕಿದ್ದ ಗೌರವ ಪ್ರಶಸ್ತಿ ದೊಡಿದೆ ಅದನ್ನು ಅವಮಾನಿಸ ಯಕ್ಷಗಾನಕ್ಕೆ ಯಕ್ಷಗಾನಕ್ಕೆಂದೇ ಇರುವುದು ಅದಕ್ಕಿಂತಲೂ ಒಂದು ಅಣು ಒಂದು ಗೇಣು ಇದು ಹೆಚ್ಚು ಅಂತ ಭಾವಿಸ್ತೇನೆ ಸ್ವಾಮಿಗಳಿಂದ ನಮೋ ನಮಃ ಅಮ್ಮಣ್ಣರಿಗೆ ದೀರ್ಘವಾದ ಆಯುರಾರೋಗ್ಯ ಆಯುಷ್ ಆರೈಸ್ತೇನೆ ನೆರೆದಿರುವ ಎಲ್ಲರಿಗೂ ಆರೈಸಿ ಯಕ್ಷಗಾನಕ್ಕೆ ಕಾರಕವಾದ ವೇದಿಕೆಯನ್ನು ಒದಗಿಸಿಕೊಟ್ಟ ಎಡನೀರಿನ ವೇದಿಕೆಯಲ್ಲಿ ಇನ್ನಷ್ಟು ಅನೇಕ ಕಾರ್ಯಕ್ರಮಗಳು ನಡೀತಾ ಬರಲಿ ಅದನ್ನು ಕಾಣುವ ಕೇಳುವ ಯೋಗ ನಮಗೆ ಭಗವಂತನ ದಯೆಯಿಂದ ಬರಲಿ ಬ್ರಹ್ಮೈಕ್ಯರಾದಂತಹ ಸ್ವಾಮಿಗಳನ್ನು ಆಪ್ತವಾದ ಮಗುವಿನ ಮನಸ್ಸು ಅವರ ಪದ್ಯಕ್ಕೆ ಅರ್ಥ ಹೇಳಿದ್ದೇನೆ ನಾನು ಅವರ ಪದ್ಯಕ್ಕೆ ವಾಲಿ ಹೋದೆ ಬಂದರೆ ಅವರು ನನ್ನ ಡಾಕ್ಟರ್ ರಾಮಾನಂದ ಬನ್ನಿ ಅವರೆಯವರು ರಾಮ ಆದರೆ ನನ್ನ ಸು ಆದರೆ ಅವರೇ ಜಾಗಟಿಡ್ಕೊಂಡು ಕೂತ್ಕೊಳ್ಳೋದು ಮತ್ತು ಅಮ್ಮನೆಯವರ ಪದ್ಯಕ್ಕೆ ಕೂತುಕೊಳ್ಳೋದು ಸುರು ಸ್ವಾಮಿಗಳ ಪದ್ಯ ಹೇಳಿ ಅವರಿಗೆ ಖುಷಿಯಾಗುವುದು ರಾಮ ಹರೇ ಹೇಳುವಾಗ ಭಕ್ತಿಗೆ ಭಾಳ ಅದ್ಭುತವಾದ ಪ್ರತಿರೂಪ ಅಲ್ವ ಅವರು ಅವರ ಬ್ರಹ್ಮೈಕ್ಯರಾದವರಿಗೆ ಮಂಗಲ ಇರಲಿ ದೈವ ಸಾಹಿತ್ಯ ಇರಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ ಕೇಳಿದ ನಿಮಗೆಲ್ಲರಿಗೂ ನಮಸ್ಕಾರ ತಾಳಮದ್ದಳೆಯ ಎಷ್ಟು ಉದ್ದ ಮಾತನಾಡಲಿಲ್ಲ ಜಬ್ಬಾರ್ಸಮ ಅವರು ರಸಭರಿತವಾಗಿ ಮಾತನಾಡಿದ್ದಾರೆ ಅದರ ಜೊತೆಗೆ ಅಮ್ಮಣ್ಣಾಯರಿಗೆ ಆತ್ಮೀಯ ಅಭಿವಂದನೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ